ಇನ್ನು ವಿಜಯೇಂದ್ರ ಅವರಿಂದ ಹೀಗೆ ಪಟ್ಟ ಕಸಿದುಕೊಳ್ಳೋದಕ್ಕೆ ಯತ್ನಾಳ್ ಬಣ ಹೂಡಿರುವಂತಹ ಅಸ್ತ್ರಗಳಿಲ್ಲ ಅಂತ ಅಂದ್ರೆ ಹೂಡದೇ ಇರುವಂತಹ ಅಸ್ತ್ರಗಳಿಲ್ಲ, ಮಾಡಿದೆಲ್ಲ ಮಾಡ್ತಾ ಇದ್ದಾರೆ ಅವರು. ಜಾತಿ ಸಮೀಕರಣ, ಕ್ಲೀನ್ ಹ್ಯಾಂಡ್ ಸೇರಿದಂತೆ ರಾಜ್ಯಾಧ್ಯಕ್ಷದ ಪಟ್ಟ ಬಹಳಷ್ಟು ನಮಗೆ ದೊರಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದರ ಸುತ್ತ ಕತ್ತಿ ಜಳಪಿಸ್ತಾ ಇದೆ. ಈ ನಡುವೆ ದಾವಣಗೆರೆಯಲ್ಲಿ ಬಿಜೆಪಿ ಬಣಗಳು ಹಾಗೆ ತಟಸ್ಥ ತಂಡ ಮುಖಾಮುಖಿಯಾಗಿದೆ. ಇದೇ ವೇದಿಕೆಯಲ್ಲಿ ಯತ್ನಾಳ್ ಹೊಸದೊಂದು ದಾಳವನ್ನೂ ಉರುಳಿಸಿದ್ರು. ಏನದು ದಾಳ? ವಾಲ್ಮೀಕಿ ನಾಯಕರು ರಾಜ್ಯಾಧ್ಯಕ್ಷರಾಗಬೇಕು ಅನ್ನುವಂಥ ಬಾಣ. ಏನ್ ಲೆಕ್ಕಾಚಾರ ಹಾಕಿ ಇಂಥ ಮಾತನಾಡಿದ್ದಾರೆ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ. ವ್ಯೂಹ ಬಿಜೆಪಿ ಮನೆಯಲ್ಲಿ ಕಮಲಾಕಾರ ಚಕ್ರವ್ಯೂಹ ಹೆಣೆಯಲಾಗ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟ ಕಸಿದುಕೊಳ್ಳೋಕೆ ಯತ್ನಾಳ್ ಬಣ ಖೆಡ್ಡ ತೋಡ್ತಿದೆ. ಯಾವೆಲ್ಲ ಅಸ್ತ್ರ ಹೂಡಬಹುದು ಅವೆಲ್ಲ ಅಸ್ತ್ರಗಳನ್ನು ಪ್ರಯೋಗಿಸಿ ಬಿಜೆಪಿ ಗದ್ದುಗೆ ಉರುಳಿಸೋದಕ್ಕೆ ಕಸರತ್ತು ಮಾಡ್ತಾ ಇದೆ. ವಿಜಯೇಂದ್ರ ವಿರುದ್ಧ ವಾಲ್ಮೀಕಿ ಅಸ್ತ್ರ ಪ್ರಯೋಗಿಸಿದ ಯತ್ನಾಳ್, ರಾಮುಲು ರಮೇಶ್ ಹೆಗಲಿಗೆ ಬಂದೂಕಿಟ್ಟು ಪಟ್ಟದ ಆಟ. ಎಸ್ಟಿ ನಾಯಕರು ಯಾಕೆ ರಾಜ್ಯಾಧ್ಯಕ್ಷರಾಗಬಾರ್ದು ಎಂದು ಚೆಕ್ಮೇಟ್. ಎಸ್, ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಸುತ್ತ ಸಮರವೇ ನಡೀತಾ ಇದೆ. ವಿಷಯ ಅಂದ್ರೆ ಯತ್ನಾಳ್ ಮತ್ತು ವಿಜಯೇಂದ್ರ ಇಬ್ರೂ ಕೂಡ ಲಿಂಗಾಯತ ಸಮುದಾಯದವರು. ಲಿಂಗಾಯತ ಅಸ್ತ್ರದ ಜೊತೆಗೆ ವಿಜಯೇಂದ್ರ ವಿರುದ್ಧ ಮತ್ತೊಂದು ಸಮುದಾಯದ ದಾಳ ಉರುಳಿಸಿದ್ದಾರೆ. ದಾವಣಗೆರೆಯ ವಾಲ್ಮೀಕಿ ಗುರುಪೀಠದ ಜಾತ್ರೆಯಲ್ಲಿ ಇಂಥದ್ದೊಂದು ಚೆಕ್ಮೇಟ್ ಇಟ್ಟಿದ್ದಾರೆ. ಏನಪ್ಪಾ ಅದಂದ್ರೆ, ಎಸ್ಟಿ ಸಮುದಾಯದ ಶ್ರೀರಾಮುಲು ಪರ ಯತ್ನಾಳ್ ಒಲವು ತೋರಿಸ್ತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ರಾಮುಲು ಅಧ್ಯಕ್ಷರಾದ್ರೆ ಆಗ್ಲಿ ಎಂದಿದ್ರು. ಇವತ್ತು ಕೂಡ ಎಸ್ಟಿ ಸಮುದಾಯದ ಜನರ ಮುಂದೆ ಈ ಮಾತನ್ನ ಪುನರುಚ್ಚರಿಸಿದ್ದಾರೆ. ರಾಮುಲು ರಮೇಶ್ ಪರ ನಿಲ್ಲೋದಾಗಿ ಪ್ರಮಾಣ ಮಾಡಿದ್ದಾರೆ.
ಮೊನ್ನೆ ಹೇಳಿದ ಶ್ರೀರಾಮುಲು ಅಧ್ಯಕ್ಷ ಆಗ್ತೀನಿ, ಎಸ್ ಸ್ಯಾಂಕ್ಷನ್. ಯಾಕೆ ಆಗಬಾರ್ದು? ನಮ್ಮ ರಮೇಶ್ ಜಾರಕಿಹೊಳಿ ಯಾಕೆ ಆಗಬಾರ್ದು? ನಿಮ್ಮ ಸಮಾಜದ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತೇಳಿ ಅಂತ ಕಾಲ್ ಬಂದ್ರೆ, ಸಂದರ್ಭ ಬಂದ್ರೆ ನಾ ಅವ್ರ ಜೊತೆ ಗಟ್ಟಿಯಾಗಿ ನಿಲ್ತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಿಮ್ಮ ಮುಂದೆ ಪ್ರಮಾಣ ಮಾಡುತ್ತೇನೆ.
ವಾಲ್ಮೀಕಿ ಜಾತ್ರೆಯಲ್ಲಿ ಬಿಜೆಪಿ ಬಣ ನಾಯಕರ ಮುಖಾಮುಖಿ. ಎರಡು ಬಣ ಒಂದು ತಟಸ್ಥ ತಂಡ ಭೇಟಿಗೆ ಸಾಕ್ಷಿಯಾಯಿತು ಜಾತ್ರೆ. ವಿಜಯೇಂದ್ರ ಬಣದವರನ್ನ ಕಂಡ್ರೆ ಯತ್ನಾಳ್ ಬಣದವರಿಗೆ ಆಗಲ್ಲ, ಯತ್ನಾಳ್ ಕಡೆಯವರನ್ನ ಕಂಡ್ರೆ ವಿಜಯೇಂದ್ರ ಬೆಂಬಲಿಗರಿಗೂ ಆಗಲ್ಲ. ಮೈಕ್ ಸಿಕ್ಕ ಕಡೆ ತಮ್ಮ ವಿರೋಧಿಗಳ ಮೇಲೆ ಸಿಡಿಲಬ್ಬರದ ವಾಗ್ದಾಳಿ ನಡೆಸ್ತಿದ್ದಾರೆ. ಹೀಗಿರುವಾಗಲೇ ವಾಲ್ಮೀಕಿ ಜಾತ್ರೆಯಲ್ಲಿ ಉಭಯ ಬಣಗಳ ನಾಯಕರ ಸಮಾಗಮ ಆಗಿದೆ.
ಜಾತ್ರೆ ವೇದಿಕೆಯಲ್ಲಿ ಯತ್ನಾಳ್ ಹಾಗೆ ಜಿಎಂ ಸಿದ್ದೇಶ್ವರ್ ಕೂತಿದ್ರು. ಸ್ವಲ್ಪ ಜನರನ್ನ ಬಿಟ್ಟು ಬಿಸಿ ಪಾಟೀಲ್ ನಿಂತಿದ್ರು. ಇಷ್ಟೇ ಅಲ್ಲದೆ ತಟಸ್ಥ ಬಣದ ಬಸವರಾಜ ಬೊಮ್ಮಾಯಿ ಹಾಗೆ ಮುರುಗೇಶ್ ನಿರಾಣಿ ಒಂದೇ ಕಾರ್ನಲ್ಲಿ ಕಾರ್ಯಕ್ರಮಕ್ಕೆ ಬಂದ್ರು. ಬಳಿಕ ವೇದಿಕೆಗೆ ಆಗಮಿಸಿದ ರೇಣುಕಾಚಾರ್ಯ ಬೊಮ್ಮಾಯಿ ಅವರನ್ನ ಮಾತನಾಡಿಸಿದ್ರು. ಮತ್ತೊಂದ್ ಕಡೆ ರಾಜುಗೌಡ ಹಾಗೆ ನಿರಾಣಿ ಮಾತುಕತೆಯಲ್ಲಿ ಮಗ್ನರಾಗಿದ್ರು. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇದೇ ವೇದಿಕೆಯಲ್ಲಿದ್ದದ್ದು ವಿಶೇಷವಾಗಿತ್ತು. ಇದೇ ಕಾರ್ಯಕ್ರಮಕ್ಕೆ ವಿಜಯೇಂದ್ರ ಬರಬೇಕಾಗಿತ್ತು, ಆದ್ರೆ ಕೊನೆ ಕ್ಷಣದಲ್ಲಿ ಬರಲಿಲ್ಲ. ಕೊಬ್ಬಿದ ಕೋಣದಂತೆ ಯತ್ನಾಳ್ರನ್ನ ಬಲಿ ಕೊಡ್ತಾರೆ. ಯತ್ನಾಳ್ ವಿರುದ್ಧ ಮತ್ತೆ ಗುಡುಗಿದ ರೇಣುಕಾಚಾರ್ಯ. ಯತ್ನಾಳ್ ಬಣದ ಈ ಪಟ್ಟದ ಆಟಕ್ಕೆ ವಾಲ್ಮೀಕಿ ಜಾತ್ರೆಯಲ್ಲಿ ಟಾಂಗ್ ಕೊಟ್ಟಿರೋ ರೇಣುಕಾಚಾರ್ಯ ಕೊಬ್ಬಿದ ಕೋಣದಂತೆ ನಿನ್ನ ಬಲಿ ಕೊಡ್ತಾರೆ, ನೋಡ್ತಿರು ಅಂತ ಎಚ್ಚರಿಸಿದ್ದಾರೆ.
ಬಿಜೆಪಿಗೆ ಬರುವ ಮುನ್ನೆ ಯಡಿಯೂರಪ್ಪನ ಕಾಲಿಡು ಒಳಗಡೆ ಬಂದಾಗ ನಿನಗೆ ಟಿಕೆಟ್ ಕೊಡುದು ಯಾರು ಬಿಜಾಪುರದಲ್ಲಿ? ಇದೇ ಯಡಿಯೂರಪ್ಪ. ಅರ್ಥ ಮಾಡ್ಕೋಬೇಕು, ವಯಸ್ಸಾಗಿದೆ ಅಂತ ಹೇಳ್ತೀಯಲ್ಲ ನೀನು, ಕುಟುಂಬ ರಾಜಕಾರಣಿ ನೀನು. ಕೋಣನ್ ಬಿಡ್ತಾರೆ ಹಬ್ಬಕ್ಕೆ, ಮಾರಿ ಹಬ್ಬಕ್ಕೆ ಚೆನ್ನಾಗಿ ಮೇಯಿಸ್ತಾರೆ. ಅದು ಬರೇ ಕೋಣ ಹೋಗಿ ಮಾರಿ ಕೋಣ ಆಗುತ್ತೆ. ಆ ಬಲಿ ಕೊಡೋ ಮುನ್ನ ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ ಹಿಂಗೆ, ಅಂದ್ರೆ ಪಳ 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 ಹೊಳಿಬೇಕು. ಸುಣ್ಣ ಉಪ್ಪು ಹಾಕಿ ನೀರು ಕುಡಿಸ್ತಾರೆ. ಆವಾಗ ಬೆಳಗಿನ ಜಾವ ಬಲಿ ಕೊಡ್ತಾರೆ. ಅದೇ ರೀತಿ ನಿನಗೆ ಮಾರಿ ಕೋಣನಂಗೆ ಬಲಿ ಕೊಡ್ತಾರೆ, ನಿನ್ನನ್ನು ಬಲಿ ಕೊಡ್ತಾರೆ. ಕೆಲವರು ಅರ್ಥ ಮಾಡ್ಕೊಳ್ಬೇಕು.
ಹೈಕಮಾಂಡ್ ಸುಮ್ಮನಿದ್ರೆ ಬಿಜೆಪಿ ಕೋಮಾಗ್ ಹೋಗುತ್ತೆ. ಸ್ವಪಕ್ಷ ನಾಯಕರ ಬಣದ ಕಿತ್ತಾಟಕ್ಕೆ ಸಂಬಂಧಪಟ್ಟಾಗೆ ಬಿಜೆಪಿ ನಾಯಕರು ರೋಸಿ ಹೋಗಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಮಾಜಿ ಶಾಸಕ ರಾಜುಗೌಡ, ರಾಜ್ಯ ಬಿಜೆಪಿ ಈಗ ಐಸಿಯುನಲ್ಲಿದೆ, ಹೈಕಮಾಂಡ್ ಸುಮ್ಮನಿದ್ರೆ ಕೋಮಾಗ್ ಹೋಗುತ್ತೆ ಅಂದಿದ್ದಾರೆ.
ಈ ಬಣಗಳನ್ನು ಸರಿಪಡಿಸಿಲ್ಲ ಅಂತಂದರೆ ನಮ್ಮ ಪರಿಸ್ಥಿತಿ ಭಾಳ ಚಿಂತಾಜನಕದಾಗಿದೆ. ಆಲ್ರೆಡಿ ಈಗ ನಾವು ICUನಲ್ಲಿದ್ದೀವಿ. ನೀವು ಇದೇ ಥರ ಹೈಕಮಾಂಡ್ ಅವ್ರು ಬಿಟ್ಟರೆ ಕೋಮಾ ಸ್ಟೇಜಿಗೆ ಹೋಗ್ತೀವಿ. ಹೈಕಮಾಂಡ್ ಎಲ್ಲರಿಗೂ ಕರೆಸಿ ಕರೆಕ್ಟಾಗಿ ಎಲ್ಲರಿಗೂ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿ ಹೇಳಿದಾಗ ಹೈಕಮಾಂಡ್ ಮಾತಿಗೆ ಯಾರು ಬೆಲೆ ಕೊಟ್ಟಿರ್ಬೇಕಾಗ್ತಾ ಇರ್ಲಾರ್ದವ್ರು ಅವ್ರವ್ರ ದಾರಿ ಅವ್ರು ನೋಡ್ಕೊಂತಾರೆ. ಈಗ ನಾನು ನಂದು ಒಂದು ಒಪಿನಿಯನ್ ಇರ್ತದೆ, ಬೇರೆಯವ್ರದ್ದೊಂದು ಒಪಿನಿಯನ್ ಇರ್ತದೆ. ಹೈಕಮಾಂಡ್ ಏನು ತೀರ್ಮಾನ ಅಂತ ಅದಕ್ಕೆ ಎಲ್ಲರೂ ಬದ್ಧಾಗಿರ್ಬೇಕಾಗ್ತದೆ.
ಒಟ್ನಲ್ಲಿ ಬಿಜೆಪಿಯಲ್ಲಿ ಹೊತ್ಕೊಂಡಿರುವಂತಹ ಕಾಡ್ಗಿಚ್ಚು ಆರುವಂತೆ ಕಾಣ್ತಾ ಇಲ್ಲ. ಈಗಲಾದ್ರೂ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಕೇಸರಿ ಪಡೆಯ ಕಿತ್ತಾಟಕ್ಕೆ ಬ್ರೇಕ್ ಹಾಕುತ್ತಾ ಕಾದು ನೋಡಬೇಕಿದೆ. ಬಸವರಾಜ್, TV9, Davanagere.